ಈ ಮಂಗಳವಾರ ಮಂಗಳಗೌರಿಯ ಕೃಪೆ ನಿಮ್ಮ ಮನೆಗೆ ಸುಖ, ಸಂಪತ್ತು, ಸಂತಾನ ಭಾಗ್ಯ ತರುತ್ತದೆ. ಈ ಪೂಜೆಯ ಮಹತ್ವ ನಿಮಗಾಗಿ. ಹೇಗೆಲ್ಲ ಪೂಜೆ ಮಾಡಬೇಕು, ಪೂಜೆಗೆ ಏನೆಲ್ಲ ಬೇಕಾಗುತ್ತೆ, ಅದರಿಂದ ಲಾಭಗಳೇನು, ಎಲ್ಲವನ್ನು ಇವತ್ತಿನ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತಾ ಹೋಗ್ತೀನಿ. ನೀವೇನಾದರೂ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಒಂದು ಲೈಕ್ ಕೊಡೋದನ್ನು ಮರೆಯಬೇಡಿ. ಇನ್ನು ನಿನ್ನೆ ವಿಡಿಯೋ ಯಾರೆಲ್ಲ ನೋಡಿಲ್ಲ ಅದನ್ನು ಐ ಕಾರ್ಡಲ್ಲಿ ಹಾಕಿರ್ತೀನಿ ಮತ್ತು ಎಂಡ್ ಸ್ಕ್ರೀನಲ್ಲೂ ಹಾಕಿರ್ತೀನಿ, ಆ ವಿಡಿಯೋ ನೋಡಿ. ಇಲ್ಲ ಅಂತಂದರೆ ಈ ವಿಡಿಯೋ ಮುಗಿದಾದ ಮೇಲೆ ಆ ವಿಡಿಯೋ ನೋಡಿ. ಬನ್ನಿ ಹಾಗಾದರೆ ವಿಡಿಯೋ ಒಳಗಡೆ ಹೋಗೋಣ. ಮುಖ್ಯ ಪೂಜೆ. ಈ ದಿನ ತಾಯಿಗೆ ಮಂಗಳಗೌರಿಗೆ ವ್ರತದ ಮೂಲಕ ಪತಿಯ ಆಯುಷ್ಯು, ಕುಟುಂಬ ಸುಖ, ಸಂತಾನ ಭಾಗ್ಯಕ್ಕಾಗಿ ಮಹಿಳೆಯರು ಪೂಜೆ ಮಾಡುತ್ತಾರೆ. ಮದುವೆಯಾಗದವರಿಗೂ ಈ ಪೂಜೆ ಉತ್ತಮ ವರಪ್ರಾಪ್ತಿಗೆ ಕಾರಣವಾಗುತ್ತದೆ. ಈ ಪೂಜೆಗೆ ಸಿಗುವ ಫಲಗಳು: ದಾಂಪತ್ಯ ಜೀವನದಲ್ಲಿ ಪ್ರೀತಿ, ನೆಮ್ಮದಿ, ಪತಿಯ ಆಯುಷ್ಯು ಮತ್ತು ಆರೋಗ್ಯ, ಸಂತಾನ ಭಾಗ್ಯ ಮತ್ತು ಕುಟುಂಬ ಸಮೃದ್ಧಿ ಸಿಗುತ್ತದೆ. ಆಷಾಢ ಮಾಸದ ಮಂಗಳವಾರದಂದು ಲಕ್ಷ್ಮೀ ದೇವಿಯನ್ನು ಪೂಜಿಸುವುದರಿಂದ ಆರ್ಥಿಕ ಸಮಸ್ಯೆ ನಿವಾರಣೆ ಆಗುತ್ತದೆ. ವಿಶೇಷವಾಗಿ ಅಷ್ಟಲಕ್ಷ್ಮಿ, ಮಹಾಲಕ್ಷ್ಮಿ ಹೃದಯ ಪಠಣ ಮಾಡುತ್ತಾರೆ. ಇದರಿಂದ ಸಿಗುವ ಶುಭ ಫಲಗಳು: ಧನ, ಧಾನ್ಯ, ಸಂಪತ್ತು, ವೈಭವ ಮತ್ತು ಶುಭ ಸಂದರ್ಭಗಳು, ಮನೆಗೆ ಶಾಂತಿ ಹಾಗೂ ಐಶ್ವರ್ಯಗಳು ಸಿಗುತ್ತವೆ. ದುರ್ಗಾದೇವಿ ಅಥವಾ ಅನ್ನಪೂರ್ಣೇಶ್ವರಿ ದೇವಿ. ಕೆಲ ಪ್ರಾಂತಗಳಲ್ಲಿ ದುರ್ಗಾ ಅಥವಾ ಅನ್ನಪೂರ್ಣ ದೇವಿಯ ಭಕ್ತರು ಟ್ಯೂಸ್ಡೇ ಅಂದರೆ ಮಂಗಳವಾರ ಆಗಿರುವ ಕಾರಣ ಅವಳನ್ನು ಪೂಜಿಸುತ್ತಾರೆ. ಈ ಪೂಜೆಯಿಂದ ಆರೋಗ್ಯ ಮತ್ತು ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಮಂಗಳ ಗ್ರಹದ ಶಾಂತಿ ಪೂಜೆ. ಮಂಗಳವಾರದ ದಿನ ಮಂಗಳ ಗ್ರಹದ ಶಕ್ತಿಯ ದಿನವೆಂದು ಪರಿಗಣಿಸಲಾಗುತ್ತದೆ. ಮಂಗಳ ದೋಷ ಇರುವವರಿಗೆ ಈ ದಿನ ಮಂಗಳ ಗ್ರಹ ಶಾಂತಿ ಹೋಮ, ಮಂತ್ರ ಜಪ ಮಾಡುವುದು ಶ್ರೇಷ್ಠ. ಈ ಪೂಜೆಯಿಂದ ಸಿಗುವ ಫಲಗಳು: ಮದುವೆ ತಡ ಆಗುತ್ತಿರುವವರಿಗೆ ಸಹಾಯವಾಗುತ್ತದೆ. ರಕ್ತದೊತ್ತಡ, ತಲೆನೋವು, ಬುದ್ಧಿಮಾಂದ್ಯತೆ ಅವರಿಗೆ ಪರಿಹಾರ ಸಿಗುತ್ತದೆ. ಗ್ರಹ ದೋಷ ನಿವಾರಣೆಯಾಗುತ್ತದೆ. ಆಷಾಢ ಮಂಗಳವಾರದಂದು ಮಂಗಳಗೌರಿ ಅಥವಾ ಲಕ್ಷ್ಮೀದೇವಿಯ ಪೂಜೆ ಮಾಡಿದರೆ ಭೌತಿಕ ಹಾಗೂ ಆಧ್ಯಾತ್ಮಿಕ ಶುಭ ಫಲಗಳು ಸಿಗುತ್ತವೆ. ಈ ದಿನ ಮಾಡುವ ಪೂಜೆಗೆ ಶುದ್ಧ ಮನಸ್ಸು, ಭಕ್ತಿಭಾವ ಮತ್ತು ನಿಯಮಿತ ಪಠಣ ಮುಖ್ಯ. ಮಂಗಳಗೌರಿ ಅಥವಾ ಪಾರ್ವತಿ ತಾಯಿಯ ಪ್ರತಿಷ್ಠಾಪನೆ. ದೇವಿಯ ಚಿತ್ರ ಅಥವಾ ಬಿಂಬೆ ಗೌರಿಯ ಮೂರ್ತಿ ಅಥವಾ ಹಾಲು ಬಟ್ಟೆಯಿಂದ ಮಾಡಬಹುದು. ಇರಿಸಿ ದೇವಿಯನ್ನು ಕುಂಕುಮೆ ಹಾಕಿ ಅರಿಶಿಣದಿಂದ ಅಲಂಕರಿಸಿ. ಕುಕ್ಕುಮೆ ಅಂದರೆ ದೇವಿಗೆ ಅರಿಶಿಣ ಕುಂಕುಮದಿಂದ ಅಲಂಕಾರ ಮಾಡುವುದು ಎಂದು ಅರ್ಥ. ದೇವಿಗೆ ಪೂಜೆಗೆ ಬೇಕಾಗಿರುವ ಸಾಮಗ್ರಿಗಳು: ಹೂವುಗಳು, ಮಲ್ಲಿಗೆ ಹೂವು, ಬೆಳಗಿನ ದೀಪ, ತುಪ್ಪ ಅಥವಾ ಎಣ್ಣೆ, ನೈವೇದ್ಯ, ತಂಬಿಟ್ಟು, ತುಪ್ಪದ ಅನ್ನ, ಪಾಯಸ, ಹಣ್ಣು, ತಂಬಿಟ್ಟಿನ ಪದಾರ್ಥ ಅಕ್ಕಿ ಹುರಿದು ಪುಡಿ ಮಾಡಿ, ಬೆಲ್ಲ, ತುಪ್ಪ, ತೆಂಗಿನಕಾಯಿ ತುರಿಯನ್ನು ಸೇರಿಸಿ. ಗೌರಿದೇವಿಯ ಮೂರ್ತಿ ಅಥವಾ ಭಾವಚಿತ್ರ ಬೆಳ್ಳಿಯ, ತಾಮ್ರದ, ಮಣ್ಣಿನ ಅಥವಾ ಪಟ್ಟದಲ್ಲಿ. ಅಂದರೆ ಗೌರಿದೇವಿಯ ಮೂರ್ತಿ ಆದರೂ ಆಗಿರ್ಬೋದು, ಫೋಟೋ ಆದರೂ ಆಗಿರ್ಬೋದು, ಬೆಳ್ಳಿ ಪಾತ್ರೆ ಅಥವಾ ತಾಮ್ರದ ಪಾತ್ರೆ ಯಾವುದಾದ್ರೂ ಆಗಿರಬಹುದು. ಮಂಟಪ, ಗೋವಾಕ್ಷಿ ಅಥವಾ ಚೌಕಟ್ಟಿ, ಅದರ ಮೇಲೆ ಗೌರಿಯನ್ನು ಕೂರಿಸಬೇಕು. ಹಾಲು ಬುಟ್ಟಿಗೆ ಅಥವಾ ಅಕ್ಕಿಯಿಂದ ಗೌರಿ ಪ್ರತಿಷ್ಠೆ ಮಾಡುವ ವಸ್ತುಗಳು ಐಚ್ಛಿಕವಾಗಿವೆ. ಅಲಂಕಾರ ಹಾಗೂ ಅರ್ಚನೆಗೆ ಬೇಕಾಗಿರುವ ಸಾಮಗ್ರಿಗಳು: ಅರಿಶಿಣ ಒಂದು ಕಪ್ಪು, ಕುಂಕುಮ ಒಂದು ಕಪ್ಪು, ಅಕ್ಷತೆ ಅಕ್ಕಿಯಲ್ಲಿ ಅರಿಶಿಣ ಹಾಕಿ ತಯಾರಿಸಬೇಕು. ಹೂವು, ಮಲ್ಲಿಗೆ, ಕಾನವ ದಂಪತಿ ದೇವಿಗೆ ಪ್ರಿಯವಾದದ್ದು. ಕಾನವ ಹೂವು ಅಂದರೆ ಕಮಲ ಹೂವು ಅಂತ. ತೆಂಗಿನಕಾಯಿ, ಬೇಳೆ, ಹೂವು, ಧೂಪ, ದೀಪ, ಅಗರಬತ್ತಿ. ನೈವೇದ್ಯಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ತಂಬಿಟ್ಟು, ಅಕ್ಕಿ ಪುಡಿ ಅಥವಾ ಬೆಲ್ಲ, ತುಪ್ಪ, ತೆಂಗಿನ ತುರಿ, ಪಾಯಸ, ಕಡಲೆಬೇಳೆ ಅಥವಾ ಅಕ್ಕಿ, ಹಣ್ಣು, ಬಾಳೆಹಣ್ಣು, ಮಾವು, ದ್ರಾಕ್ಷಿ, ನಿಮ್ಮಿಷ್ಟೆಯಂತೆ ಯಾವುದಾದರೂ ಆಗಿರ್ಬೋದು. ತುಪ್ಪದ ಅನ್ನ, ಪುಳಿಯೋಗರೆ ಅಥವಾ ಐಚ್ಛಿಕ ಜಾಗದಲ್ಲಿ ಬೆಲ್ಲ, ಏಲಕ್ಕಿ. ಇಷ್ಟು ದೇವಿಯ ಪ್ರಸಾದಕ್ಕಾಗಿ ಬೇಕಾಗಿರುವ ಸಾಮಗ್ರಿಗಳಾಗಿವೆ. ಪೂಜೆಯ ನಂತರ ಮುತ್ತೈದೆಯರಿಗೆ ಅರಿಶಿಣ, ಕುಂಕುಮ, ಹೂವನ್ನು ಕೊಟ್ಟು ಅವರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕು. ಮಂಗಳಗೌರಿಯ ಅಷ್ಟೋತ್ತರ ಶತಮಾನಾವಳಿ ಪುಸ್ತಕವನ್ನು ಓದಬೇಕು ಅಥವಾ ಕೇಳಲೂಬಹುದು. ಶ್ರದ್ಧೆಯಿಂದ ಇದ್ದರೆ ಸರಳವಾಗಿ ಪದ್ಧತಿಯು ಸಾಕು. ಈ ಪೂಜೆಗೆ ಮುಖ್ಯವಾದದ್ದು ಭಾವನೆ, ಶ್ರದ್ಧೆ ಮತ್ತು ಭಕ್ತಿ. ಮನುಷ್ಯನಿಗೆ ದೇವರ ಪೂಜೆ ಮಾಡಬೇಕಾದರೆ ಈ ಮೂರು ಇಲ್ಲ ಅಂತಂದರೆ, ಭಾವನೆ, ಶ್ರದ್ಧೆ ಮತ್ತು ಭಕ್ತಿ ಈ ಮೂರು ಇಲ್ಲ ಅಂತಂದರೆ ನೀವು ಎಷ್ಟೇ ಕೋಟಿ ಕೊಟ್ಟು ಪೂಜೆ ಮಾಡಿದ್ರೂ ಏನೂ ಪ್ರಯೋಜನ ಸಿಗಲ್ಲ. ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಯೂಸ್ಫುಲ್ ಆಗಿದ್ದರೆ ಶೇರ್ ಮಾಡಿ, ಇನ್ನೊಬ್ಬರಿಗೂ ಈ ವಿಡಿಯೋ ತಲುಪಲಿ.
ಹಾಗೆ ಇನ್ನು ಯಾರೆಲ್ಲ ಲೈಕ್ ಮಾಡಿಲ್ಲ, ದಯವಿಟ್ಟು ಲೈಕ್ ಮಾಡಿ. ನೀವು ಕೊಡೋ ಲೈಕಿಂದ ನಮ್ಮ ಇನ್ನೊಬ್ಬರಿಗೆ ವಿಡಿಯೋ ತಲುಪುತ್ತೆ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳು ಬರ್ತಾನೆ ಇರ್ತವೆ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
Yeah.